ಕಾಕಾ ಒಂದ್ ಚಾ. ಹಲೋ, ಏ ಆಂಡ್ರಾಯ್ಡ್ ಅಲ್ಲೋ ಮಾರಾಯ, iPhone 15 Pro Max Plus ತೊಗೊಂಡಿ ನಾನು. ಆಯ್ತು, ಆಮೇಲೆ ಹಸಿರುಡು.
ಚಾ ತೋರಿ.
ಏ ಕಾಕಾ, ನಾ ಮೂರ್ ಚಾ ಹೇಳಿಲ್ಲ ಮಾರ, ಒಂದ್ ಚಾ ಹೇಳಿ ನಿನಗ.
ಇಲ್ಲೋ ನೀ ಮೂರ್ ಹೇಳಿ.
ಏ ಒಂದ್ ಚಾ ಹೇಳಿ ಮಾರ.
ಒಂದೇ ವಯಸ್ಸಿಗೆಲ್ಲ ಆರಾಮ ಮಾಡಿ ಹಿಡಿದದ ಆಯ್ತು.
ಕಾಕ, ಯಾವ ಸಿಗರೇಟ್ ಒಂದ್ ಚಾ ಕೊಡು. ಎಷ್ಟಾಯ್ತು?
200.
200?
ಹ್ಞೂ, ಮೊದ್ಲಿನ ಒಂದ್ 6 ಸಿಗರೇಟ್, ಈಗ ಒಂದ್ ಎರಡು, ಈಗ ಒಂದ್ ಚಾ.
ಹಲೋ ಕಾಕ, 2 ಸಿಗರೇಟ ಮತ್ತೆ ಮೊದ್ಲಿನ 6 8 ಆಯ್ತು.
ಹ್ಞೂ
10 ರೂಪಾಯಿ ಕೊಂಡ್ರೆ 80 ರೂಪಾಯಿ ಆಯ್ತು. ಒಂದ್ ಚಾ 10 ರೂಪಾಯಿ 90 ರೂಪಾಯಿ ಆಯ್ತು.
ಹ್ಞೂ ಹ್ಞೂ ಹ್ಞೂ, ಅದೇ ಕೊಡೋ ಮಾರೇ.
ಹೆಂಗೆ 200 ರೂಪಾಯಿ ಆಯ್ತು? ಕಾಕ ರೊಕ್ಕಿಲ್ಲ,
ಉದ್ರಿ ಅಡಿಸಿ ಮಕ್ಕಳೇ.
ಬಾಕಿ ಹಚ್ಕೋ, ನೆಕ್ಸ್ಟ್ ಟೈಮ್ ಕೊಡ್ತೀನಿ.
ಆಚೋತ್ನ.
ನಿಮ್ಮ ಹೆಸರೇನ್ರಿ?
ರಾಜು,
ನೀವು ಯಾವ ಸಾಲ ಕಲ್ತೀರಿ?
Government school.
ನಿಮ್ಗೆ ನೆನಪದೇನ್ರಿ? ನಾವು ಇಬ್ರು ಕೂಡಿಕೆ ಫಸ್ಟ್ ಬೆಂಚ ಕುಂದಿರ್ತೀವಿ, ನೆನಪದ್ರಿ ನಿಮ್ಗೆ?
ಹೇ, ನಾ ಯಾವಾಗಿಂದ ಲಾಸ್ಟ್ ಬೆಂಚ್ ರೀ ನಾವು.
ಅದು ಬಿಡ್ರಿ, ನಾ ಇಬ್ರು ಹಾಫ್ ಟೈಮ್ನಾಗ ಚಾ ಕೊಡೋಕ್ ಹೋಗಿದ್ದು ನೆನಪದೇನ್ರಿ?
ಹೇ, ನಾ ಮನ್ಯಾಗ ನಮಗ್ ಬೋರ್ಮಿಟ ಕುಡಿಸ್ ಕಳಿಸ್ತಿದ್ರಿ.
ಅದಲ್ರಿ, ಇನ್ನೊಂದು ನೆನಪದೇನ್ರಿ ಮಗ? ನಾವು ಸಾಲಿ ಬಿಟ್ಟಿಗೆ ಓಡೋಗಿದ್ವಲ್ರಿ.
ಹಾ, ನಿನ್ ಹೆಸರು ಏನು ಹಂಗಂದ್ರ?
ನನ್ನ ಹೆಸರ ಬಂಟಿ ರೀ.
ಬಂಟಿ ಅನ್ನೋ ನನಗೆ ಯಾರು ನನ್ನ ದೋಸ್ತ್ ಇಲ್ಲಲ್ಲ.
ಇಲ್ರಿ, ಇಲ್ಲ, ನೀ ತಪ್ಪು ತಿಳ್ಕೊಂಡಿ. ನಮ್ಮ ಮನೆಗೆ ಎಲ್ಲರೂ ಬಂಟಿ ಅಂತ ಕರಿತಾರ, ನನ್ನ ಪೆಟ್ನೇಮ ಮೌಂಟಿ ಐತಿ.
ಹಾ, ಹೌದಾ?
ಹಾ ಏನು ಹೋ ದೋಸ್ತ, ಫುಲ್ ರಿಚ್ ಆಗ್ಬಿಟ್ಟಿಯಲ್ಲ.
ಏ ಹಂಗೆ ನಾವು
ತಗೋ ಸಿಗರೇಟ್ ತಗೋ. ಏ ಒಳ್ಳೆಯಪ್ಪ,
ಆರಾಮದಿಲ್ಲಲ್ಲ?
ಏ ಮಸ್ತ್ ಅದೀನಿ.
ಏನ್ ಮಾಡತ್ತಿ ಕೆಲಸ ಈಗ?
ನಿನ್ ಕಡೆ ಏನಿಲ್ಲ ಕೆಲಸ? ನಿನ್ ಕಡೆ ಒಂದು ಕೆಲಸ ಇತ್ತು ಒಂದೊಂದು ಹೇಳ್ತೀನಿ ಸ್ವಲ್ಪ, ಹೇಳ್ತೀನಿ.
ಏನ್ ಹೇಳು. ಆಯ್ತು, ಬರ್ತೀನಿ ದೋಸ್ತ.
ಹ್ಞೂ
ಹಾ ಕಾಕ, ಎಷ್ಟಾಯ್ತು ಕಾಕ ಬಿಲ್ಲ?
ಏ ನಮ್ದು ಅಂಗಡಿ, ನಾ ಕೊಡ್ತೀನಿ ಹೋಗ.
ಏ ಇರ್ಬಿಡು.
ಏ ಕೊಡ್ತೀನಿ ಹೋಗ ಮರ, ಕೊಡ್ತೀನಿ ಹೋಗ.
ಹೌದಾ? ಹಾ, ಹೋಗ್ಬರ್ಲ?
ಹಾಂ ಹೋಗ.
ಸರಿ.
ಇವನೇ ಉದ್ರಿ ಅಡಿಸಿ ಮಗ ಅದನ, ಅವ್ನ ರೊಕ್ಕ ಇವ ಕೊಡ್ತಾನ.
ಏ ನೀ ಯಾವಾಗ ಬಂದು ಕೂತು?
ನಾ ಅವಾಗೆ ಬಂದು ಕೂತ್ನಿ.
ಹೌದಾ?
ಹ್ಞೂ ಒಂದು ಸ್ವಲ್ಪ ಅಮೌಂಟ್ ಬೇಕಾಗಿತ್ತು.
ನಾನು ತಾಕ್ ರೊಕ್ಕಿಲ್ವೋ.
ಏ ದೋಸ್ತ, ಹಂಗ ಅನ್ನಕ್ ಹೋಗ್ಬಿಡು, ನಮ್ಮ ಅಪ್ಪಂದು ಕೈ ಮುರಿದದ, ಸ್ವಲ್ಪ ಅರ್ಜೆಂಟ್ ಬೇಕಾಗ್ಯದ. 2 ದಿನ ಬಿಟ್ಟು ಕೊಡ್ತೀನಿ ವಾಪಸ್.
ನಿನಗೇನು ಕಮ್ಮಿ ಆಗೋದು ಮರೆ, ನೀ ನನ್ನ ಕಡೆ ಬಿಡಕತ್ತಿಯಲ್ಲ.
ಏನೋ ನನಗೇನು ಕಮ್ಮಿ ಆಗ್ಯದ? ನನಗೆಲ್ಲ ಕಮ್ಮಿ ಆಗ್ಯದ ದೋಸ್ತ. ನಿಂದ ನಡೀತಪ್ಪ, ನಿನ್ನ ಕಡೆ NS ಗಾಡಿ ಐತಿ, ಮತ್ತು ಐಫೋನ್ ಐತಿ, ಕೊಳ್ಳಾಕ ಚೈನ್ ಐತಿ, ನೀ ರಿಚ್ ಅದಿ ಒಮ್ಮರ, ಅದಕ್ಕೆ ಬೇಡಾಕತ್ತೀನಿ.
ಆಯ್ತು, ಕೊಡ್ತೀನಿ. 2 ದಿನ ಬಿಟ್ಟು ಕೊಡ್ಬೇಕು ನೋಡು. 2 ದಿನ ಬಿಟ್ಟು ಕೊಡ್ಲಿಕ್ಕೆ ಬಡ್ಡಿ ಆಗುತ್ತೆ ನೋಡು.
ಏ 2 ದಿನ 2 ದಿನ ಕೊಡ್ತೀನಿ.
5,000 ಅದ ನೋಡು.
ಹಾಂ ಹ್ಞೂ
ಹಾ, 2 ದಿನ ಕೊಡ್ಲಿಕ್ಕೆ ಅಂದ್ರೆ ಬಡ್ಡಿ ಹಚ್ಚೋ ನೋಡು.
ಹಾಂ ಕೊಡ್ತೀನಿ ಕೊಡ್ತೀನಿ ನಾನು.
ನಿನ್ನ ನಂಬರ್ ಕೊಡ, ಹೇಳು.
ಹಾಂ ತಗೋ, 99 02.
ಹಾಂ ಹಾಂ,
ಹಾಕ್ರಿ ಹಾಕ್ರಿ ಹಾಕ್ರಿ, ಒಂದಕ್ಕೆ ಡಬಲ್ ಡಬಲ್ ತ್ರಿಬಲ್ ಹಾಕ್ರಿ, ಪಟ ಪಟ ಹಾಕ್ರಿ. ಇನ್ನ ಹಾಕ್ತ್ರಿ ಹಾಕ್ರಿ. ತೆಗಿಯಮ್ಮ. ಆ ಸೋತ್ರಿ. ಹಾಕ್ರಿ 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 ಹಾಕ್ರಿ.
ತೆಗಿ ಮತ್ತೆ ಹಾಕ್ತೀನಿ.
ಅಲ್ಲೇ ರೊಕ್ಕ ಹಾಕತ್ತೀರಿ ನಾ.
ನಾನು ರೊಕ್ಕನೇ ಹಾಕ್ತೀನಿ ಅಂತ ಹೇಳಿನಿ.
ಹಂಗೆ ಅಡಿಸಿ ಮಗನೇ ಒಯ್ದು, ನೀನೇ ದೊಡ್ಡ ಬಿಕಾರಿ ಇದಿ, ನಿನ್ ಕಡೆ ರೊಕ್ಕ ಬರ್ತಾವ, ಹೋಗಲ್ಲ ಹೋಗು.
ಅಲ್ಲ ಮಂಗೆ ವರ್ಷ ನೋಡು, ಅಲ್ಲೇ ರೊಕ್ಕ ನಿನಕಿಂತ ಜಾಸ್ತಿ ಅದ ಅಂತ ರೊಕ್ಕ.
ಕಟ್ ಕಟ್ ಕಟ್ಟು.
ಹಾ ಅಡಿ ಆರ ಹಾಕ.
ಹಾಕ್ರಿ ಹಾಕ್ರಿ, double double triple double triple double. ಯಾರು ಸೋತ್ರೆ ಮುಕ್ಕಳಿ ಮುಚ್ಕೊಂಡ್ ಮನಿ ನಡಿಬೇಕು ಸೀದಾ.
ಹಾ ತೆಗಿ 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 ರೊಕ್ಕ ತೆಗಿ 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 ರೊಕ್ಕ ತೆಗಿ. ಕವರ್ ಕವರ್. ಹಾ ಡಬಲ್ ಹಿಡಿ ಹೊಡಿ ಆರಕ್ಕೆ ಹೊಡಿ.
ಹಾಕ್ರಿ ಹಾಕ್ರಿ ಹಾಕ್ರಿ.
ಹಾ ತೆಗಿ ರೊಕ್ಕ ತೆಗಿ ತೆಗಿ ತೆಗಿ. ರೊಕ್ಕ ಕೊಡ ರೊಕ್ಕ ಕೊಡ ತೆಗಿ. ಇನ್ನ ರೊಕ್ಕ ಕೊಡು, ಇನ್ನ ರೊಕ್ಕ ಕೊಡು.
ಎಲ್ಲಿಂದ ಕೊಳ್ಳಿ ಮನೆ ರೊಕ್ಕ ರೊಕ್ಕ ಎಲ್ಲ ಖಾಲಿ ನೋಡಿಲ್ಲ, ಎಲ್ಲ ರೊಕ್ಕ ರೊಕ್ಕನಿಲ್ಲ.
ಏ ರೊಕ್ಕ ಎಲ್ಲ ನಾ ಮಾಡ್ಲಿ, ನನಗೆ ಆಡಕ ಮನಸ್ಸೈತಿ, ನನಗೆ ಗೊತ್ತಿಲ್ಲ, ಆಡ್ತೀನಿ. ಆಡ್ಸ ಆಡ್ಸ.
ಹೌದಾ ಮಗನೇ
ಹಾ ಯಾರ ಫೋನ್ ಹಚ್ಚಿದ? ಅಂಬಾನಿ. ಹಲೋ ಅಂಬಾನಿ, ನಾ ಸ್ವಲ್ಪ ಬಿಜಿ ಇದೀನ, ಆಮೇಲೆ ಹಚ್ತೀನಿ. ಹಾ ಆಯ್ತಾ. ರೊಕ್ಕ ಬಂದಂತ ಮಗ ಫೋನ್ ಹಚ್ಚಾನ ಮಂಗೆ ಆಡ್ಸಿ ಮಗ. ಇವು ಒಟ್ಟು ರೊಕ್ಕ 3 ನಂಬರ್ಕ ಆಡು ಮಗನೇ.
ತೆಗಿಲೆ
ತೆಗಿ ತೆಗಿ ಗೆಲ್ತೀನಿ ತೆಗಿನ.
ನಡಿ ಸೀದಾ ಮುಕ್ಕಳಿ ಮುಚ್ಕೊಂಡ್ ನಡಿ ಮನಿಗೆ ನಡಿ. ಬಂದ ಇಲ್ಲಿ ನಮ್ಮ ಮುಂದೆ ತೋರ್ಸಕಾಟ. ಈ ಅಂಬಾನಿ ಫೋನ್ ಹಚ್ತಾನ ನಿನಗೆ.
ತಗೋ ರೊಕ್ಕ ತಗೋ, ಹೇಳಿದ್ನಲ್ಲ ನಾ ಕರೆಕ್ಟ್ ಟೈಮಿಗೆ ಕೊಟ್ಟು ಬಿಡ್ತೇವ ನಾವು.
ಏನ್ ಚಲೋ ಅದು?
ಏ ಯಾರ ರೊಕ್ಕನ ಇಟ್ಕೊಳಂಗಿಲ್ಲ ನಾವು. ಭಾಳ ಚಲೋ ಅದು, ಭಾಳ ಚಲೋ. ಬರೀ ವಿಶ್ವಾಸ ಇಡ್ಬೇಕು ನಮ್ಮ ಮ್ಯಾಗ. ಏ ನೀ ಒಟ್ಟ ಕಿರಿಕಿರಿ ಮಾಡ್ಕೋಬೇಡ, ನಾವ್ ಅದೇ ಇಲ್ಲ ಭಾಳ ಡೇಂಜರ್ ಇದೆ. ನಾವು ಯಾರ ರೊಕ್ಕ ತಗೊಂಡು ಒಬ್ಬ ಕೊಡು.
ನಾ ಹಿಂಗ
ಏ ಹೆಂಗ್ ಗೊತ್ತನ, ನಾವು ಚಪ್ರಿ ಅಡ್ಸಿ ಮಗ ಕೊಡ ಮಾಡಿಲ್ಲ, ಬೇಕಾದ್ರೆ ಜೀವನ ಕೊಡ್ತೇವೆ, ರೊಕ್ಕ ಕೊಡಂಗಿಲ್ಲ ನಾವು.
ಇದೇ
ಇಲ್ಲ ಇಲ್ಲ, ರೊಕ್ಕ ಕೊಟ್ಟು ಜೀವನ ಬಿಡ್ತೇವೆ ತಂದೆ. ಬೇಕಾದ್ರೆ ರೆಡಿ ಈಗ 5 ರೂಪಾಯಿ ಟಿಪ್ಸ್ ಎಂಜಾಯ್ ಮಾಡು.
ಏನ್ ಚಂದ.
ನಿನ್ನ ಹೆಸರೇನ?
ನನ್ನ ಹೆಸರು ಮೌಂಟಿ, ಓಡಿಸ್ತೇನು ಒಂದ್ 90.
ನಿಮ್ ಮೌಂಟಿಯ? ಹೇ ನಿಮ್ ಮೌಂಟಿ ಅಲ್ಲ, ನಾ ಮೌಂಟಿ ಅವ, ಅವನಿಗೆ ನಾ ರೊಕ್ಕ ಕೊಟ್ರಿ ಮೌಂಟಿಗೆ 5,000 ರೂಪಾಯಿ.
ಈ ಏರಿಯಾಕ್ ಒಬ್ಬಾಕಿ ನಾ ಮೌಂಟಿ, ನನ್ ನೋಡಿ ಹೊಡಿತಾರೆ ಎಲ್ಲ ಉಲ್ಟಿ. ಏನು ನೀ ನನ್ನ ಕ್ಯಾರೆಕ್ಟರ್ ಸರಿ ಇಲ್ಲ, ಆದ್ರೆ ನನ್ ಮಾತ್ರ ಮನಸ್ಸು ಮಾತ್ರ ಹಾಲಿದ್ದಂಗ ನಂದು.
ಸರಿ, ಹತ್ತ ಹತ್ತ ಹತ್ತ.
ಏ ಬಿಟ್ಬೇಡ, ಟಚ್ ಮಾಡ.
ಟಚ್ ಮಾಡಬೇಡ ನನ್ನ.
ಇಲ್ಲಿ ಹೇಳ ನಡಿ ನೋಡಕ್ ಎಷ್ಟ್ ಚಂದ
ಏ ಬಾಯ್, ಏನು 2 ದಿನ ಆಗಿ ರೊಕ್ಕ ಕೊಡ್ತೀನಿ ಅಂದಿ, ಫೋನ್ ಹಚ್ಚಿದ್ರೆ ಫೋನ್ ಎತ್ತಾಕತ್ತಿಲ್ಲ. ಎಷ್ಟು ಹುಡ್ಕೊಳ್ಬೇಕು ನೀನು?
ಇಲ್ಲೋ ನಮ್ಮ ಅಪ್ಪನ ಆಪರೇಷನ್ ಏನ ಆಗೇ ಇಲ್ಲೋ. ನಮ್ಮ ಅಪ್ಪನ ಆಪರೇಷನ್ ನಾಳೆಗೆ ಹಾಕದ, ನಿಂಗೆ ನಾಳೆ ದಿನ ಕೊಟ್ಬಿಡ್ತೀನಿ.
ಅಲ್ಲೋ ಮೊನ್ನೆ 2 ದಿನ ಅಂತೇಳಿ ಇಸ್ಕೊಂಡು ಈಗ ಮತ್ತೆ ಹೊಳ್ಳಿ 2 ದಿನ ದೋಸ್ತ.
ಕೊಡ್ತೀನಿ ದೋಸ್ತ.
ನಿನ್ನ ಹೆಸರು ಹೇಳಿ ನೋಡು.
ನನ್ನ ಹೆಸರು ಹೇಳಿ ರೊಕ್ಕ ಇಸ್ಕೊತಿ ಅಂತ ಏನ್ ಕಮ್ಮಿ ಇದೆ ನೀನು? ಆ ಹಾಂಡೆ ನೋಡಿದ್ರಕ್ಕ ಊರ್ ಮಂದಿಗೆ ಊಟ ಆದಂಗ ಆಗ್ತೀನಿ ಕರೆದ್ರ. ಏನ
2 ದಿನ ಬಿಟ್ಟು ಕೊಡ್ತಿಲ್ಲ?
ಹಾಂ ಕೊಡ್ತೀನಿ ಕೊಡ್ತೀನಿ ರೀ. ನಾನು ನಮ್ಮ ಮನೆದಾಗ ಬಿಟ್ಟು ಬರಲ್ಲ,
ಹೌದಾ? ಹತ್ತು ನೋಡ, 2 ದಿನ ಬಿಟ್ಟು ಕೊಡು ಅಮೌಂಟ್.
2 ದಿನ ಬಿಟ್ಟು ಕೊಡ್ತೀನಿ, ಇನ್ನೊಂದು 500 ರೂಪಾಯಿ ಕೊಡಲ್ಲ.
ಕೊಟ್ಟಿದ್ರು ಕೊಡಲಾಗಿ ಮತ್ತೆ ಹಿಂಗೆ 5 ರೂಪಾಯಿ ಕೊಡ ನಾನು
ಏ ಮರ ನಂಬಿಕೆ ಇಡೋ ಮರ, ಪಕ್ಕ ಒಟ್ಟು ಸೇರ್ಸೆ ಕೊಟ್ಬಿಡ್ತೀನಿ.
ಕೊಡ್ತಿಲ್ಲ ಪಕ್ಕ ಕೊಡ್ಬೇಕು ನೋಡ.
ಏ ಪಕ್ಕ ಕೊಡ್ತೀನಿ ದೋಸ್ತ, ಪಕ್ಕ ಕೊಡ್ತೀನಿ. ಹಾಂ ಪಕ್ಕ ಕೊಡ್ತೀನಿ.
ನನ್ನ ಹೆಸರು ಹೇಳಿ ರೊಕ್ಕ ಇಸ್ಕೊತ್ಯಾ? ನನ್ನ ಹೆಸರು ಮೌಂಟಿ, ನಿನ್ನ ಹೆಸರು ಬಂಟಿ, ಹೊಡಿ ಅವನು ಗಂಟಿ.
ಸರಿ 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 ಸರಿ. ಏ ದೋಸ್ತ, ರೊಕ್ಕ ಫಿಕ್ಸ್ ಕೊಡ್ಬೇಕು ನೋಡ, ಹೇಳ್ತೀನ.
ಏ ಕೊಡ್ತೀನಿ ಕೊಡ್ತೀನಿ ದೋಸ್ತ, ಕೊಡ್ತೀನಿ ಕೊಡ್ತೀನಿ.
ಹೇಳಿ
ಹೋಗ್ತೀನಿ ಬಾ, ಪಪ್ಪಸಿ ಕುಡಿಸ್ತೀನಿ ಅಂತ ಕುಡಿಯಾಕತ್ತೆ ಅಂತ ಬಾ.
ಹೋಗ ಹೋಗ, ಸಣ್ಣದಿ ಹೋಗ ನಡಿ.
ಅಯ್ಯ ಹಿಂಗ್ಯಾಕ್ ಮಾಡ್ತ್ರಿ?
ಬಂಟಿ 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 ಇಲ್ರಿ?
ಏ ಯಾರೋ ನೀ? ಏ ಬಂಟಿ ಇಲ್ಲ.
ಏ ನಿನ್ನ ಬಿಟ್ಟಿನ್ರಿ ಅವ್ನು ಇಲ್ಲೇ.
ಏ ಯಾರು ಹೋಗ್ನಿ?
ಬಂಟಿ.
ಏ ಮತ್ತೆ ಬಿಡಾಡ್ತಿ?
ಓ ಅವ್ನ 5,000 ರೂಪಾಯಿ ಕೊಟ್ಟಿನ್ರಿ, ಅವ್ರ ಮನಿ ಇದೆ ಅಂತ ಹೇಳನ್ರಿ ಅವ.
ಬಂಟಿ ಬೇಕಾದ್ರೆ ಗಂಟಿ ಹೊಡಿಲಿ.
ಓ ಏನ್ ಮಾತಾಡ್ತೀರಿ? ಸೀದಾ ಮಾತಾಡ್ರಿ, ಏನ್ ಮಾತಾಡ್ತೀರಿ ನೀವು?
ಏ ಬಂಟಿ ಲವ.
ಅಲಾ ಅಡಿಸಿ ಮಗ, ಇದೇ ಅವ್ರ ಮನಿ ಅಂತ ಹೇಳೋದಲ್ಲ. ಹಿಂಗ್ಯಾಕ್ ಮಾಡತ್ತ ಮರ, ರೊಕ್ಕ ಕೊಡ್ತಾನಿಲ್ಲ ಮರ ಇವ. ರೊಕ್ಕ ದೋಸ್ತ ರೊಕ್ಕ. ಆ
ಅಲ್ಲಿ ದೋಸ್ತ, ಏನೋ ಅಪ್ಪನ ಆಪರೇಷನ್ ಆಗಿಲ್ಲ.
ಏ ಇಲ್ಲ ಆಪರೇಷನ್ ಆಗಿಲ್ಲ. ಎಷ್ಟು ದಿನ? ಇವತ್ತು ಒಂದ್ ವಾರ ಆಯ್ತು ದೋಸ್ತ.
ಇಲ್ಲ ದೋಸ್ತ, ನಾಳೆಗೆ ಹಾಕದ, ನಿಂಗೆ ನಾಳೆ ದಿನ ಕೊಟ್ಬಿಡ್ತೀನಿ.
ಏ ದೋಸ್ತ ಇಲ್ಲ ದೋಸ್ತ, ನಂಗ್ ರೊಕ್ಕ ಬೇಕು
ಇಲ್ಲ ಪಕ್ಕ.
ಪಕ್ಕ ನಾಳೆಗೆ ಹಾಕದೆ ನಾಳೆ ಕೊಟ್ಬಿಡ್ತೀನಿ ಫಿಕ್ಸ್. ಇಲ್ಲಿ ನಾನು ನಾಳೆ ಕೊಟ್ಬಿಡ್ತೀನಿ. ಹಾಂ ಕೊಡ್ತೀನಿ ಕೊಡ್ತೀನಿ ದೋಸ್ತ.
ದೋಸ್ತ, ರೊಕ್ಕ
ಏಯ್ ನೀ ಯಾವ ಸಣ್ಣ ಕೂತಲ್ಲ ಬಂದಿಲ್ಲ, 2 ದಿನ ಬಿಟ್ಟು ಕೊಡ್ತೀನಿ ಹೋಗೆ. ಏನು ಹಡ್ಸಿ ಮಕ್ಕಳು ಮನೆ ಸಣ್ಣ ಕೂತಾಗ ಬಂದ್ರೆ ರೊಕ್ಕ ಬರ್ತಾರಲ್ಲ, ಯಾವ ಐತಿ ಏನಂತಾಳೆ ಅಡಿಗೆ.
ದೋಸ್ತ ರೊಕ್ಕ.
ಇಲ್ಲ ದೋಸ್ತ, ನಾಳೆ ಕೊಡ್ತೀನಿ, 2 ದಿನ ಬಿಟ್ಟು ಕೊಡ್ತೀನಿ
ಏ ದೋಸ್ತ ರೊಕ್ಕ ನಾನು.
ರೊಕ್ಕ. ನಿನಗೆ 2 ದಿನ ಬಿಟ್ಟು ಕೊಡ್ತೀನಿ ಅಂದಿಲ್ಲ, ಇವತ್ತು ಪಕ್ಕ ಕೊಡ್ತೀನಿ, ನಾಳೆ ಪಕ್ಕ ನಿನ್ನ ಫೋನ್ ಹಚ್ಕೇಸಿ ನಾನೇ ತಂದು ಕೊಡ್ತೀನಿ, ಫಿಕ್ಸ್ ತಂದು ಕೊಡ್ತೀನಿ.
ಹ್ಞೂ ಮತ್ತೆ ಎಷ್ಟು ದಿನ ಆಯ್ತು ಇವಾಗ? ಏ ಇಲ್ಲ ನಾನು ಬೇಗ ರೊಕ್ಕ.
ನೀ ಇವತ್ತು ನಮ್ಮ ಅಪ್ಪನ ಆಪರೇಷನ್ ಆಯ್ತು, ನಾಳೆ ನೀ ಪಕ್ಕ ತಂದು ಕೊಟ್ಬಿಡ್ತೀನಿ.
ಹಾ ಆಯ್ತು ಪಕ್ಕ ಕೊಡ್ತಿಲ್ಲ?
ಪಕ್ಕ ಕೊಡ್ತೀನಿ.
ಹಾಂ ಆಯ್ತು.
ಹೋಗೋದು ಅಕ್ಕಿ ಇದು ಕೊಡಕ್ ರೊಕ್ಕಿಲ್ಲ, ಕೊಟ್ಟು ಹೋಗಲ್ಲ, ಕೊಟ್ಟು ಎಲ್ಲ ಸೇರ್ಸ್ಕೊಡ್ತೀನಿ ನಿಂಗೆ, ಕೊಟ್ಬಿಡು.
ಏ ಏನು ತೋರಿ.
ಚೀಲ ನಾ ತಗೋತೀನಿ, ಪಕ್ಕ ಕೊಡ್ತೀನಿ ಹೋಗಿ.
ಏನು ಫೋನೇ ಹಚ್ಚಿಲ್ಲ ನೀವ.
ಹಲೋ, ಯಾರ?
ರೊಕ್ಕ ದೋಸ್ತ.
ಏ ಮಂಗೆ ಆಡ್ಸಿ ಮಗನೇ, ಒಯ್ದು ರಾತ್ರಿ 3 4 ಹಚ್ಚಿಗೆ ರೊಕ್ಕ ಬೇಡ್ತಲ್ಲ. ಏ ರೊಕ್ಕ ಕೊಡಂಗಿಲ್ಲ, ಏನ್ ಮಾಡ್ಕೋತಿ ಮಾಡ್ಕೋಗಲೆ ಮಂಗೆ ಆಡ್ಸಿ ಮಗನ. ಹೇಳ ಹಾಗೆ ತಗೋ, ಕೊಡಂಗಿಲ್ಲ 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 ಕೊಡಂಗಿಲ್ಲ. ಯಾರಪ್ಪಿ?
ರಾಜು ಅನ್ನಾರ್ರಿ.
ಏನಾಗಿತ್ತು ನೀನ?
ಹಾರ್ಟ್ ಅಟ್ಯಾಕ್ ರೀ.
ಥೋ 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 ಥೋ, ರೊಕ್ಕ ಕೊಡ್ಬೇಕಂತ ಮಾಡಿದೆ, ಹೋಗ್ಬಿಟ್ಟ ಮ್ಯಾಗೆ. ಥೋ, ಏ ಏನಾಗಿತ್ತು
ರೊಕ್ಕ?